ಇವತ್ತು ಕರ್ನಾಟಕದಲ್ಲಿ ಒಂದು ಲಕ್ಷ ಮೂವತ್ತೈದು ಸಾವಿರ ಟನ್ ಮೆಟ್ರಿಕ್ ಟನ್ ಇನ್ನ ಕರ್ನಾಟಕ ಸರ್ಕಾರದ ದಾಸ್ತಾನದಲ್ಲಿ ಇದೆ ಎಷ್ಟು ಒಂದು ಲಕ್ಷ ಮೂವತ್ತೈದು ಸಾವಿರಿಕ್ಲಾಕ್ ಮೆಟ್ರಿಕ್ ಟನ್ ಅದನ್ನ ಇವರು ಈಗಲೂ ಕೂಡ ಸರಿಯಾಗಿ ಅದರ ವ್ಯವಸ್ಥೆಗಳನ್ನು ಮಾಡಿದರೆ ಈಗಿರುವಂತ ತುರ್ತಾಗಿ ಇರುವಂತ ರೈತರ ಸಮಸ್ಯೆಯನ್ನು ಬಗೆಹರಿಸಬಹುದು ಅದಕ್ಕೆ ಮುಂದೆ ಆಗಬೇಕು ಅಂತ ಹೇಳಿ ನಮ್ಮ ಎಲ್ಲರ ಅಗ್ರ ಎಲ್ಲ ಎಂ ಪಿಗಳ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಒಂದು ಲಕ್ಷ ಮೂವತ್ತೈದು ಸಾವಿರ ಮೆಟ್ರಿಕ್ ಟನ್ ಅನ್ನ ಕೂಡಲೇ ಎಲ್ಲಿ ಅವಶ್ಯಕತೆ ಇದೆ ಆ ಆಧಾರದ ಮೇಲೆ ರೈತರಿಗೆ ಹಂಚಿ ಅದು ನಮ್ಮ ಕೋಆಪರೇಟಿವ್ ಸೊಸೈಟಿಗಳ ಮುಖಾಂತರ ಹಂಚಿ ಮತ್ತು ರೈತರಿಗೆ ಯಾವುದೇ ಲಿಂಕ್ ಗೊಬ್ಬರ ತಗೊಳುವಂತ ಒತ್ತಾಯ ಮಾಡಿದೆ ಏನ್ ಮಾಡ್ತಾ ಇದ್ದಾರೆ ನೀವು ಯೂರಿಯಾ ತಗೊಂಡ್ರೆ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇನ್ನೊಂದು ಅವೆಲ್ಲ ಬೇರೆ ಬೇರೆ ಇದಾವಲ್ಲ ಅವನ್ನೆಲ್ಲ ತಗೊಂಡ್ರೆ ನಾವು ಯೂರಿಯಾ ಕೊಡ್ತೀವಿ ಹೋಗ್ತಾನೆ ಅದಕ್ಕೆ ಕೇಂದ್ರ ಸರ್ಕಾರ ಸ್ಪಷ್ಟವಾದಂತ ಆದೇಶ ಇದೆ ನಿರ್ದೇಶನ ಇದೆ ಯಾವುದೇ ತರದ ಒತ್ತಾಯ ಲಿಂಕಿಂಗ್ ಮಾಡಬಾರ್ದು ಕೇಂದ್ರ ಸರ್ಕಾರದ ಆಮೇಲೆ ಹೇಳಿದ್ದಾರೆ ಯಾರು ಮಾಡ್ತಾರೆ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ದಾರೆ ಇದುವರೆಗೂ ಅಂತ ಕೆಲಸ ರಾಜ್ಯ ಸರ್ಕಾರ ಮಾಡಿಲ್ಲ ಬಹಳ ಸ್ಪಷ್ಟವಾಗಿ ಇಚ್ಛೆ ಪಡ್ತೇನೆ